ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.
ಯಾವ್ಯಾವ ಜನಾಂಗ ಇದ್ದಾರೆ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ನಿಜವಾಗ್ಲೂ ಅವ್ರು ಆ ಜನಾಂಗಕ್ಕೆ ಸೇರಿದಾರೆ ಇಲ್ವಾ, ಅವ್ರಿಗೇನು ಸೌಲಭ್ಯಗಳು ಕೊಡಬಹುದು, ಈ ಎಲ್ಲ ಹಿನ್ನೆಲೆಯಲ್ಲಿ ಮತ್ತೆ ಹೊಸದಾಗಿ ಗಣತಿ ಆಗಬೇಕು ಅಂತ ನಾವು ಬಯಸ್ತೀವಿ.
ಸ್ವಾಮೀಜಿ, ನೀವು ಪ್ರಮುಖವಾಗಿ ವೇದಿಕೆ ಮ್ಯಾಗ ಹೇಳಿದ್ರಿ ಭ್ರಷ್ಟಾಚಾರದ ಬಗ್ಗೆ ನಲವತ್ತು ಪರ್ಸೆಂಟ್ ಏನು?
ಅದೆಲ್ಲ ನಿಮಗೆಲ್ಲ ಓಪನ್ ಆಗಿ ಗೊತ್ತಾಗಿಬಿಟ್ಟಿದೆ. ಯಾಕೆಂದ್ರೆ ಇವತ್ತು ಯಾವುದೇ ಕೆಲಸ ಕಾರ್ಯಗಳು ಯಾವುದೇ ಕೆಲಸ ಕಾರ್ಯಗಳು ಸರ್ಕಾರದಲ್ಲಿ ಆಗ್ತಾ ಇಲ್ಲ. ಕಾರಣ ಏನು ಅಂತಂದರೆ ಭ್ರಷ್ಟತೆ ಮಿತಿ ಮೀರಿ ಹೋಗಿದೆ. ಅದು ಅವರು ಇವರು ಅನ್ನುವಂಥ ಸ್ಥಿತಿ ಇಲ್ಲ, ಎಲ್ಲರೂ ಕೂಡ ಅದ್ರ ಒಳಗಡೆ ಪ್ರವೇಶ ಅದರೊಳಗಡೆ ಪ್ರವೇಶ ಮಾಡಿದ್ದಾರೆ. ಅದಕ್ಕೆ ಈಗ ಜಾಗೃತರಾಗಬೇಕಾದ್ರೆ ನಾವು ಹೇಳಿದ ಹಾಗೆ ಮೊದಲು ಮತದಾರ ಜಾಗೃತರಾಗಬೇಕು. ನಾವು ಜಾಗೃತರಾದರೆ ನಮ್ಮನ್ನು ಆಯ್ ನಾವು ಆಯ್ಕೆ ಮಾಡಿ ಕಳಿಸ್ತೇವಲ್ಲ, ಅವರು ಬದಲಾವಣೆ ಆಗ್ತಾರೆ. ನಾವೇ ಜಾಗೃತಿ ಆಗದೆ ಇದ್ರೆ ಅವ್ರು ಹೇಗೆ ಬದಲಾವಣೆ ಆಗಕ್ಕೆ ಸಾಧ್ಯ?
ಈಗ ಸ ಯತ್ನಾಳ್ ಅವರು ಹಿಂದುತ್ವದ ಬಗ್ಗೆ ಹೋರಾಟ ಮಾಡ್ತಾ ಇದ್ರು ಅಂತವ್ರನ್ನೇ ಈಗ
ಅದ್ರ ಬಗ್ಗೆ ಈಗ ನಾವು ಮಾತಾಡಕ್ಕೆ ಹೋಗಲ್ಲ.
ಅಲ್ಲ, ಯತ್ನಾಳ್ ಅವರು
ಯಾಕೆ ಯಾಕೆ ಅಂತ ಹೇಳ್ತೇವೆ ಅಂದರೆ, ಯತ್ನಾಳ್ ಅವರು ಯಾವಾಗ ಏನು ಮಾತಾಡ್ತಾರೋ ಒಂದು ಅರ್ಥ ಆಗೋದಲ್ಲ. ಏನೇ ನಾವು ಮಾತಾಡಿದ್ರು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡೋವಂಥ ಒಂದು ಸ್ವಭಾವವನ್ನು ಅವ್ರು ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅಂಥವ್ರ ಬಗ್ಗೆ ನಾವು ಮಾತಾಡಕ್ಕೆ ಹೋಗಲ್ಲ.
ಬಸವಣ್ಣವ್ರ ಬಗ್ಗೆನೂ ಸಹ ಮಾತನಾಡಿದ್ರು.
ಬಸವಣ್ಣವ್ರ ಬಗ್ಗೆ ಮಾತಾಡಿದ್ರು, ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಮಾತಾಡಿದ್ದಾರೆ.
ಅದಕ್ಕಾಗಿ ನಾ ಅವ್ರು ಎಲ್ಲರ ಬಗ್ಗೆನೂ ಮಾತಾಡ್ತಾರೆ. ಅವ್ರು ಅವರು ಇವರು ಅಂತ ಅಲ್ಲ, ಒಟ್ಟು ಸಭೆ ಸಿಗುತ್ತು ಅಂದ್ರೆ ಮಾತಾಡ್ತಾರೆ.
ಹ್ಮ್.
ಹಾಗಾಗಿ ಅಂಥವ್ರ ಬಗ್ಗೆ ನಾವು ಮತ್ತೆ ಮಾತಾಡಿ ನಮ್ಮ ನಾಲಿಗೆ ಹೊಲಸು ಮಾಡ್ಕೊಳ್ಳೋ ಅಂತ ಅಗತ್ಯ ಇಲ್ಲ.
ಈಗ ಇವರು ನಮ್ಮ ಕೋಡಿಯಾಳ ಶ್ರೀಗಳು ಹೇಳಿದ್ರು ಅಜರೆ, ಉತ್ತರ ಕನ್ನಡದವರು ಸೇವ್ ಆಗ್ತಾರೆ ಅನ್ನೋ ಯೋಗ ಐತೆ ಅವ್ರಿಗೆ ಅಂತ.
ನಮಗೆ ಭವಿಷ್ಯದಲ್ಲಿ ನಂಬಿಕೆ ಇಲ್ಲ, ಬದುಕಿನಲ್ಲಿ ನಂಬಿಕೆ ಇದೆ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.